ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲಿನ ಗುಂಡಿನ ದಾಳಿಯನ್ನು ಖಂಡಿಸಿ ಹಿಂದೂ ಮಲಯಾಳಿ ಬಾಂಧವರು ಮತ್ತು ಸಂಘಟನೆಗಳು ಮೊಂಬತ್ತಿ ಪ್ರತಿಭಟನೆಯನ್ನ ನಡೆಸಿದವು. ಮುತ್ತಪ್ಪನ್ ಮಲಯಾಳಿ ಸಮಾಜ, ಹಿಂದೂ ಮಲಯಾಳಿ ಅಸೋಸಿಯೇಷನ್ ಮತ್ತು ಮಹಿಳಾ ಘಟಕ ವಿರಾಜಪೇಟೆ ಹಾಗೂ ಎಸ್ಎನ್ಡಿಪಿ ವಿರಾಜಪೇಟೆ ಶಾಖೆ ವತಿಯಿಂದ ನಗರದ ಗಡಿಯಾರ ಕಂಬದ ಬಳಿ ಪೆಹಲ್ಗಾಮ್ನಲ್ಲಿ ಉಗ್ರರಿಂದ ನಡೆಸಿದ ನರಮೇಧವನ್ನು ಖಂಡಿಸಿ ಮೊಂಬತ್ತಿ ಹಚ್ಚಿ ತಮ್ಮ ಪ್ರತಿಭಟನೆಯನ್ನ ನಡೆಸಲಾಯಿತು. ಮುತ್ತಪ್ಪನ್ ಮಲಯಾಳಿ ಸಮಾಜದ ಅಧ್ಯಕ್ಷ ಪಿಜಿ ಸುಮೇಶ್ ಉಗ್ರರ ದಾಳಿಯನ್ನ ಎಲ್ಲ ಸಮಾಜ ಬಾಂಧವರು ಬಲವಾಗಿ ಖಂಡಿಸುತ್ತೇವೆ ಎಂದರು.
ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪುಲ್ವಾಮಾ ದಾಳಿ ನಡೆಸಿ ನಮ್ಮ ದೇಶ ಕಾಯುವ ನಲವತ್ನಾಲ್ಕು ಯೋಧರನ್ನು ಕೊಂದಿದ್ದಾರೆ ಉಗ್ರಗಾಮಿಗಳು. ಅದಾಗಿ ಸರಿ ಐದು ವರ್ಷ ಆದ ಮೇಲೆ ಯಥಾಸ್ಥಿತಿ ಪ್ರವಾಸಿಗರ ಇಪ್ಪತ್ತಾರು ಸಹೋದರರನ್ನು ಅವರ ಕುಟುಂಬದ ಕಣ್ಮುಂದೆನೆ ಹೆಂಗೆ ಕೊಂದಿದ್ದಾರೆ ಅಂತ ಹೇಳಿದ್ರೆ, ಕಲಿಯುಗದಲ್ಲಿ ರಾಕ್ಷಸ ಇದ್ದಾರಲ್ಲ, ಆ ರೀತಿ ಮನಸ್ಸಾಕ್ಷಿ ಇಲ್ಲದ ರೀತಿಯಲ್ಲಿ ಕೊಂದಿದ್ದಾರೆ. ಅದಕ್ಕೆ ನಮ್ಮ ಭಾರತದಲ್ಲಿರುವ ಎಲ್ಲ ಪ್ರಜೆಗಳು ಕೈ ಜೋಡಿಸಿ ಇದಕ್ಕೆ ಸಂಬಂಧಪಟ್ಟ ಪ್ರಧಾನಮಂತ್ರಿಗೂ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಇದಕ್ಕೆ ತಕ್ಕ ಪಾಠ ಕೊಡಬೇಕು. ಅದು ನೆರೆ ರಾಷ್ಟ್ರ ಇರುವುದು, ಯಾರಿರುವುದು, ಅದು ಸಂಚು ಯಾರಿಗೂ ಗೊತ್ತಿಲ್ಲ. ಒಳಗಿರುವ ದೇಶದ್ರೋಹಿಗಳಿಗೂ ಹೊರಗಿರುವ ದೇಶದ್ರೋಹಿಗಳಿಗೂ ಸದೆ ಬಡಿದು ಇನ್ನು ಮುಂದೆ ಈ ರೀತಿ ಯಾವ ರೀತಿ ಕೃತ್ಯ ಎಸೆದಂಗೆ ನಮ್ಮ ಎಲ್ಲರೂ ಇದಕ್ಕೆ ಕೈ ಜೋಡಿಸಿ ಈ ರೀತಿ ಯಾವ ಕೃತ್ಯವೂ ನಡೆಯದಂಗೆ ನಮ್ಮ ಸರ್ಕಾರವು ಇದಕ್ಕೆ, ಕೇಂದ್ರ ಸರ್ಕಾರವು ಇದಕ್ಕೆ ಕೈ ಜೋಡಿಸಬೇಕಾಗಿ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ.
ಹಿಂದೂ ಮಲಯಾಳಿ ಅಸೋಸಿಯೇಷನ್ ವಿರಾಜಪೇಟೆ ಅಧ್ಯಕ್ಷರಾದ ಎ ವಿನೂಪ್ ಕುಮಾರ್ ಮಾತನಾಡಿ, ಪಾಕಿಸ್ತಾನದ ಉಗ್ರರು ಅಮಾಯಕ ಪ್ರವಾಸಿಗರ ಮೇಲೆ ನಡೆಸಿರುವ ಕೃತ್ಯ ರಾಕ್ಷಸ ಪ್ರವೃತ್ತಿಯಾಗಿದೆ ಎಂದರು.
ಹಿಂದೂ ಮಲಯಾಳಿ ಅಸೋಸಿಯೇಷನ್ನ ಅಧ್ಯಕ್ಷ ಮಾತಾಡ್ತಾ ಇದ್ದೇನೆ. ಏನು ಪುಲ್ಗಾಮ್ನಲ್ಲಿ ಈಗ ಭಾರತೀಯ ಪ್ರವಾಸಿಗರ ಏನು ಪಾಕಿಸ್ತಾನಿ ಉಗ್ರರು ಸೇರಿ ನಮ್ಮ ಪ್ರವಾಸಿಗರ ಮೇಲೆ ಅವರ ಕುಟುಂಬದ ಮುಂದೆ ಅವರ ಹೆಸರನ್ನು ಕೇಳಿ ಅಥವಾ ವಿವಸ್ತ್ರಗೊಳಿಸಿ ಅವರ ಜಾತಿ ಆಧಾರದ ಮೇಲೆ ಹಿಂದೂ ಅಂತ ಹೇಳುವ ಒಂದೇ ಒಂದು ಕಾರಣಕ್ಕೆ ಏನು ಜನರನ್ನ ಕೊಂದಿದ್ದಾರೆ. ನಾವು ಇದನ್ನು ಖಂಡಿಸ್ತೀವಿ. ಇದು ಪಾಕಿಸ್ತಾನಿ ಆರ್ಮಿ ಬೇಸ್ಡ್ ಕಮಾಂಡೋ ಅದರಲ್ಲಿ ಇದ್ದಾರೆ ಅಂತ ಹೇಳೋದನ್ನು ಈಗಾಗಲೇ ಪ್ರೂವ್ ಆಗಿದೆ. ಈ ಅಕ್ಟೋಬರ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನು ದಾಳಿಯಾಗಿದೆ, ಈ ಕೃತ್ಯದಲ್ಲಿ ಈತನೇ ಭಾಗಿಯಾಗಿದ್ದ ಅಂತ ಹೇಳೋದನ್ನು ಗೊತ್ತಾಗಿದೆ. ಈ ರೀತಿ ನರರಾಕ್ಷಸರನ್ನು, ಗೋಮುಖ ವ್ಯಾಘ್ರರನ್ನು ನಾವು ಸದೆಬಡಿಬೇಕು. ಮನೆಯಲ್ಲಿ ಏನು ಗೆದ್ದಲ ಹುಳುಗಳೇ ಇರ್ತವೆ, ನಾವು ಆ ಗೋಡೆಯಲ್ಲಿರುವ ಗೆದ್ದಲ ಹುಳುಗಳ ಮಾತ್ರ ತಟ್ಟಿದರೆ ಸಾಲದು, ಅದರ ಹುತ್ತದಲ್ಲಿ ಹೋಗಿ ಹುತ್ತದನ್ನೇ ಧ್ವಂಸ ಮಾಡಬೇಕು. ಈ ಹುತ್ತ ಎಲ್ಲೇ ಇರಲಿ, ಲಾಹೋರ್ದಲ್ಲೇ ಇರಲಿ, ನಾವು ಅದನ್ನು ಧ್ವಂಸ ಮಾಡಬೇಕು. ಕೇಂದ್ರ ಸರ್ಕಾರ ಇದ್ರ ಬಗ್ಗೆ ತೀರ್ಮಾನಗಳನ್ನು ತಗೊಳ್ಬೇಕು. ಮತ್ತು ನಮ್ಮ ರಾಜ್ಯದಲ್ಲಿ ಏನು ನಡೀತಾ ಇದೆ, ಆಂತರಿಕ ಬಿಕ್ಕಟ್ಟು ಇದೆ ಅಂತ ಹೇಳುವಂಥ ಸ್ಟೇಟ್ಮೆಂಟ್ಗಳನ್ನು ಏನು ನಮ್ಮ ರಾಜಕೀಯ ನಾಯಕರು ಕೊಡ್ತಾ ಇದ್ದಾರೆ, ಅಂಥ ಬಾಲಿಶವಾದ ಹೇಳಿಕೆಗಳನ್ನು ಕೊಡಬಾರ್ದು. ನಾವು ಭಾರತೀಯರೆಲ್ಲರೂ ಒಟ್ಟಿಗೆ ಇರಬೇಕು, ಒಂದೇ ಇದರಲ್ಲಿ ಇರಬೇಕು.
ಹಿಂದೂ ಮಲಯಾಳಿ ಅಸೋಸಿಯೇಷನ್ನ ಮಹಿಳಾ ಘಟಕದ ಅಧ್ಯಕ್ಷೆ ಶೀಬಾ ಪೃಥ್ವಿನಾಥ್, ಎಸ್ಎನ್ಡಿಪಿ ವಿರಾಜಪೇಟೆ ಶಾಖೆ ಅಧ್ಯಕ್ಷರಾದ ಟಿಎನ್ ನಾರಾಯಣ್, ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು, ಸದಸ್ಯರು, ಜನಾಂಗ ಬಾಂಧವರು, ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು.